ಬಂದಿದ್ರು. ನಾಳೆ ದಿನ ಅಂದರೆ ಶನಿವಾರ ನಮ್ಮ ಡ್ಯಾನ್ಸ್ ಕ್ಲಾಸ್ನ 17ನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ಒಂದು ನರ್ತನ ಅಂತ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದು Season 4 ಆಗಿರುತ್ತೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ತರಗತಿಯ ಮಕ್ಕಳು ಡ್ಯಾನ್ಸ್ ಕಾರ್ಯಕ್ರಮನ ನಡೆಸ್ಕೊಡ್ತಾರೆ. ಈ ಕಾರ್ಯಕ್ರಮದಲ್ಲಿ ವಿಶೇಷ ಏನಂತಂದರೆ, ವಿಶ್ವ ದಾಖಲೆ ಮಾಡಿದಂಥ, ಚಿತ್ರಕಲೆಯಲ್ಲಿ ವಿಶ್ವ ದಾಖಲೆ ಮಾಡಿದಂಥ ಶಿವಕುಮಾರ್ ಖಂಡಿಕೇರಿ ಅವರು ಬರ್ತಾರೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ನಾವು ನಮ್ಮ ಕಾಗೋಡು ತಿಮ್ಮಪ್ಪ ಸಾಹೇಬರಿಗೆ ಕಲಾ ಸನ್ಮಾನನ ಇಟ್ಕೊಂಡಿದ್ದೀವಿ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಈಶ್ವರ್ ಮಲ್ಪೆ ಸರ್ ಕೂಡ ಬರ್ತಾ ಇದ್ದಾರೆ. ಆಮೇಲೆ ಸಾಗರದ ಒಂದು ಶಿವಪ್ಪ ನಾಯಕ ಡೊಳ್ಳಿನ ಸಂಘ, ಇವರಿಗೂ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಹಾಗೂ ಕಾರ್ಯಕ್ರಮ ಬಂದು ಸಂಜೆ 7 ಗಂಟೆಯಿಂದ ರಾತ್ರಿ 11 ಗಂಟೆ ತನಕನೂ ಇರುತ್ತೆ ಕಾರ್ಯಕ್ರಮ. ಇದರಲ್ಲಿ ಹೆಚ್ಚಿನದಾಗಿ ಈ ವರ್ಷ ಕತೆ ಆಧಾರಿತ ಡ್ಯಾನ್ಸ್ಗಳನ್ನು ಜಾಸ್ತಿ ಮಾಡಿಸಿದ್ದೀವಿ. ಈ ವರ್ಷ ಭಾಳ ವಿಶೇಷವಾಗಿರುತ್ತೆ. ಇದು 4ನೇ ವರ್ಷದ ನಮ್ಮ ನರ್ತನ ಕಾರ್ಯಕ್ರಮ ಆಗಿರುತ್ತೆ. ನಮ್ಮ ತಂಡ ಬಂದು ಸಾಗರದಲ್ಲಿ 17ನೇ ವರ್ಷ, 17 ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ. ಇದೇ ಸಾಗರದ Style Dance Academy ರಾಜ್ಯ ಮಟ್ಟಗಳನ್ನು ನಡೆಸಿದೆ ಹಾಗೂ ಹಲವಾರು ಕಡೆ ಹೊರಗಡೆ ರಾಜ್ಯಗಳಲ್ಲಾಗಿರ್ಬೋದು, ಹೊರಗಡೆ ಊರುಗಳಲ್ಲಾಗಿರ್ಬೋದು ಕಾರ್ಯಕ್ರಮಗಳನ್ನು ನೀಡ್ಕೊಂತ 17 ವರ್ಷ ಮುಗಿಸಿದೆ. ಇದು ವಾರ್ಷಿಕೋತ್ಸವ ಮಾಡ್ತಾ ಇರೋದು. 17ನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ನರ್ತನ Season 4 ಮಾಡ್ತಾ ಇದ್ದೀವಿ. ನಾವು 2022ರಲ್ಲಿ ನರ್ತನ Season 1 ಮಾಡಿದ್ವಿ. ಸೊ ಅವಾಗಿಂದ ಇವಾಗವರೆಗೂ ಸಾಗರದ ದಾನಿಗಳು, ಜನಗಳು ಎಲ್ಲರೂ ಸಹಕಾರ ಮಾಡಿರೋದ್ರಿಂದ ಈ 4ನೇ ಕಾರ್ಯಕ್ರಮ ಕೂಡ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ. ನಿಮ್ಮೆಲ್ಲರ ಆಶೀರ್ವಾದ ಹಾಗೂ ಪತ್ರಿಕಾ ಮಾಧ್ಯಮದವರ ಆಶೀರ್ವಾದ ನಮ್ಮ ತಂಡದ ಮೇಲೆ ಯಾವಾಗಲೂ ಇರಲಿ ಅಂತ ನಾವು ಕೇಳ್ಕೊತೀವಿ. ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆಗೆ ನಮ್ಮ ಸಾಗರದ ಶಾಸಕರಾದಂಥ ಗೋಪಾಲಕೃಷ್ಣ ಬೇಳೂರು ಸರ್ ಅವರು ಬರ್ತಾ ಇದ್ದಾರೆ. ಹಾಗೂ ಇನ್ನೂ ಹೆಚ್ಚಿನ ಅತಿಥಿಗಳು ನಮ್ಮ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಇದೇ ಕಾರ್ಯಕ್ರಮದಲ್ಲಿ ನಾವು ನಮ್ಮ ಡಾಕ್ಟರೇಟ್ ಪಡೆದಿದ್ದಂಥ ಕಾಗೋಡು ತಿಮ್ಮಪ್ಪ ಸಾಹೇಬರಿಗೆ ಕಲಾ ಸನ್ಮಾನ ನಾವು ಕೂಡ ಇಟ್ಕೊಂಡಿದ್ದೀವಿ. ಅದು ಕಲಾ ಸನ್ಮಾನ ಅಂದ್ರೆ ಇದ್ರ ವಿಶೇಷ ಏನಂತಂದ್ರೆ, ವಿಶ್ವ ದಾಖಲೆ ಮಾಡಿರುವಂಥ ಶಿವಕುಮಾರ್ ಸರ್ ಕಡೆಯಿಂದ ಲೈವ್ ಪೇಂಟಿಂಗಲ್ಲೇ ಕಾಗೋಡು ತಿಮ್ಮಪ್ಪ ಸಾಹೇಬರಿಗೆ ಸನ್ಮಾನನ ಮಾಡ್ತಾ ಇದ್ದೀವಿ. ಅದು ಒಂದು ವಿಶೇಷವಾಗಿರುತ್ತೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಸಾಗರದ ಜನತೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಂತ ನಾವು ಕೇಳ್ಕೊತಾ ಇದ್ದೀವಿ. ಈ ಕಾರ್ಯಕ್ರಮ ನಡೆಯುವಂಥ ದಿನಾಂಕ ಬಂದು 25 ಅಕ್ಟೋಬರ್, ಅಂದರೆ ನಾಳೆ ಶನಿವಾರ ಆಗಿರುತ್ತೆ. ಮತ್ತು ಸಾಗರದ ಗಾಂಧಿ ಮೈದಾನದಲ್ಲಿ ನಡೆಯುತ್ತೆ ಈ ಕಾರ್ಯಕ್ರಮ. ಸಂಜೆ 7 ಗಂಟೆಯಿಂದ 11 ಗಂಟೆ ತನಕ ನಡೆಯುತ್ತೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನೃತ್ಯಾಭಿಮಾನಿಗಳು, ಕಲಾಭಿಮಾನಿಗಳು ಎಲ್ಲರೂ ಬಂದು ಸಹಕರಿಸಬೇಕಂತ ಕೇಳ್ಕೊತಾ ಇದ್ದೀವಿ.